ಸಾಯಂಕಾಲ ಮಳೆ ಬರ್ತಾಯಿತ್ರಿ, ಬಿಸಿ ಬಿಸಿ ಏನಾದರೂ ತಿನ್ನಂಗಾಗಿತ್ತು. ಅದಕ್ಕಂತ ಹೇಳಿ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಒಂದು ಹೊಸ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮಕ್ಳಿಗೂ ಸ್ಕೂಲ್ದಿಂದ ಬಂದಮೇಲೆ ಏನಾದರೂ ತಿನ್ನಂಗಾಗಿರ್ತದೆ ಬಿಸಿ ಬಿಸಿನೇ. ಆ ಹೊರಗಡೆಯಿಂದ ತಂದು ತಿನ್ಸೋದ್ಕಿಂತ ಈ ರೀತಿ ಮನೆಯಲ್ಲೇ ಟೇಸ್ಟಿಯಾಗಿ ಮಾಡಿಕೊಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ನೋಡಿ, ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ತೊಗೋತಾ ಇದ್ದೀನಿ. ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ತೊಗೋತೀನಿ. ಇಲ್ಲ ನಿಮ್ಮ ಕಡೆ ಚಿರೋಟಿ ರವೆ ಅದಂದ್ರೆ ನೀವು ಅದನ್ನು ಡೈರೆಕ್ಟಾಗಿಯೇ ತೊಗೋರಿ. ಈಗ ಇದನ್ನು ಗ್ರೈಂಡ್ ಮಾಡ್ತೀನಿ ರೀ. ಸ್ವಲ್ಪ ಚಿರೋಟಿ ರವೆಗಿಂತ ಉಪ್ಪಿಟ್ಟು ರವೆ ದಪ್ಪ ಇರ್ತದೆ ರೀ. ನೋಡಿ, ಇದು ರವೆ ಗ್ರೈಂಡಾಗಿ ರೆಡಿ ಆಗ್ಯದ್ರಿ, ಸಣ್ಣ ಆಗ್ಯದ. ನಾನು ಇದನ್ನು ಸೈಡಿಗೆ ಇಡ್ತೀನಿ. ಪ್ಯಾನ್ಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ನೋಡಿ, ಜೀರಿಗೆ ಫ್ರೈ ಆದಮೇಲೆ ಒಂದು ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು 6ರಿಂದ 7 ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಜಜ್ಜಿ ಹಾಕ್ಬೇಡ್ರಿ, ಕಟ್ ಮಾಡಿನೇ ಹಾಕ್ರಿ. ಒಂದು ಮೆಣಸಿನ್ಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ ರೀ. ನೋಡಿ, ಕಲರ್ ಏನು ಚೇಂಜ್ ಆಗಬಾರ್ದು, ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ ಅಷ್ಟೇ. ನೋಡಿ, ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪನೇ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಆರ್ಗ್ಯಾನೋವನ್ನು ಹಾಕ್ತಾಯಿದ್ದೀನಿ. ನೋಡಿ, ಅದನ್ನು ಒಂದು ಸ್ವಲ್ಪನೇ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪನೇ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟರೆ ಒಂದು ಅರ್ಧ ನಿಮಿಷ ಆಗಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ದಲ್ಲಿ ಅದರಲ್ಲೇ ನೋಡಿ ಒಂದು ಬಟ್ಲು ಹಾಕಿ ಸ್ವಲ್ಪನೇ ನೋಡಿರಿ ಒಂದು 2 ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಫಸ್ಟ್ ಉಪ್ಪನ್ನು ಹಾಕ್ತೀನಿ ರೀ. ನೋಡಿ, ಈಗ ಈ ನೀರು ಕುದಿ ಬರಲಿ ರೀ. ನೋಡಿ, ಜಾಸ್ತಿನೂ ನೀರು ಹಾಕ್ಬಿಡ್ರಿ, ಕರೆಕ್ಟಾಗಿಯೇ ಹಾಕ್ರಿ. ನೋಡಿ, ಕುದಿ ಬಂದದ. ಈ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಈ ರವೆಯನ್ನು ಹಾಕೋತೇನೆ ರೀ. ನೋಡಿ, ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇಲ್ಲಾಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿ ಮತ್ತೆ ಗ್ಯಾಸನ್ನು ಆನ್ ಮಾಡಿರಿ, ನಡೀತದೆ. ನೋಡಿ, ಅಷ್ಟು ನೀರಿಗೆ ಇದು ಬೇಗನೆ ಏನಾಗ್ಬಿಡ್ತದೆ, ರವೆ ಗಟ್ಟಿಯಾಗಿಬಿಡ್ತದೆ. ನೋಡಿರಿ, ಇದೇ ರೀತಿಯೇ ಆಗ್ತದೆ. ನೀರನ್ನು ಮೆಜರ್ಮೆಂಟ್ ಮಾಡಿ ಕರೆಕ್ಟಾಗಿಯೇ ಹಾಕ್ರಿ. ನೋಡಿ, ಈ ರೀತಿ ಮಸಾಲೆ ಎಲ್ಲ ನೀಟಾಗಿ ಆ ರವೆ ಜೊತೆ ಮಿಕ್ಸ್ ಆಗ್ಯದ್ರಿ. ನೋಡಿ, ಇಷ್ಟನ್ನೇ ಬೇಯಿಸ್ಕೊಂಡ್ರೆ ಸಾಕ್ರಿ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೇನೆ ರೀ. ನೋಡಿ, ಇದನ್ನೇನು ಮುಚ್ಚಿ ಮುಗೋಯಿಸೋದೇನು ಬೇಡ. ಇಷ್ಟು ಗಟ್ಟಿ ಆದಮೇಲೆ ಇದನ್ನು ಏನು ಮಾಡಿರಿ, ಬೇರೆ ಪಾತ್ರೆಗೆ ಹಾಕೊಂಬಿಡ್ರಿ. ನೋಡಿ, ತುಂಬಾ ಬಿಸಿ ಅದ ರೀ ಈಗ ಇದು. ನೋಡಿ, ಇದಕ್ಕೆ ನಾನಿಲ್ಲಿ ನೋಡಿ ತುಂಬ ಬಿಸಿ ಅದ ಈಗಿದೆ. ಇದಕ್ಕೇ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಚಿಕ್ಕದಾಗಿರುವಂಥ 2 ಆಲೂಗಡ್ಡೆಯನ್ನು ನೋಡಿ ಕುದಿಸ್ಬಿಟ್ಟು ತುರಿದ್ಬಿಟ್ಟನೆ ಹಾಕ್ರಿ, ಮ್ಯಾಶ್ ಮಾಡಿನೇ ಹಾಕ್ಬೇಡ್ರಿ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಒಂಚೂರು ಉಳಿಬಾರ್ದು. ಮತ್ತು ನೋಡಿರಿ, ಆದಷ್ಟು ಆಲೂಗಡ್ಡೆಯನ್ನು ನೀರಿನಲ್ಲಿ ಕಟ್ ಮಾಡಿ ಕುದಿಸ್ಬೇಡ್ರಿ, ಹಾಗೆ ಪೂರ್ತಿಯಾಗಿನೇ ಕುದಿಸ್ರಿ. ನೋಡಿ, ತುಂಬ ನೀರು ಹಿಡಿಬಾರ್ದು ಆಲೂಗಡ್ಡೆ.
ನೋಡಿ, ಕೆಲವು ಜನ ಕಟ್ ಮಾಡಿ ಕುದಿಸ್ತಾರೆ, ಅದು ಆ ರೀತಿ ಮಾಡಬೇಡ್ರಿ. ಮತ್ತು ತುರಿದು ಬಿಟ್ಟನೆ ಹಾಕ್ರಿ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಒಂದು ಚೂರು ಉಳಿಬಾರ್ದು ನೋಡಿರಿ. ಇಲ್ಲ ದೊಡ್ಡ ಆಲೂಗಡ್ಡೆ ಇದ್ರೆ ನೀವು ಒಂದನೇ ಹಾಕ್ರಿ. ಸಣ್ಣ ಸಣ್ಣ ಇದ್ದು ಅಂತ ಹೇಳಿ ನಾನು 2 ಆಲೂಗಡ್ಡೆನ ಹಾಕಿದ್ದೇನೆ ನೋಡಿ. ಒಂದು ಬಟ್ಲ ರವೆಗೆ ಒಂದು ದೊಡ್ಡ ಆಲೂಗಡ್ಡೆ ಇದ್ರೆ ಹಾಕ್ರಿ, ಸಣ್ಣ ಇದ್ರೆ 2 ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾದಿ ಬಿಟ್ಟು ತೊಗೋತೀನಿ ರೀ. ನೋಡಿ ನೋಡಿ, ತುಂಬ ಗಟ್ಟಿನೂ ಆಗಲ್ಲ, ತುಂಬ ಸಾಫ್ಟೂ ಆಗಲ್ಲ, ಆ ರೀತಿ ಹಿಟ್ಟು ರೆಡಿ ಆಗ್ತದೆ ರೀ ಇದು. ನೋಡಿ, ಆ ಆಲೂಗಡ್ಡೆ ಆ ರವೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಸ್ವಲ್ಪ ಬಿಸಿ ಅದ ನೋಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿರಿ. ನೋಡಿ, ಅಂದ್ರೆ ಕೈಗೆ ತಾಳಷ್ಟೇ ಬಿಸಿ ಅದ ರೀ. ನೋಡಿ, ಈ ರೀತಿ ಕರೆಕ್ಟಾಗಿ ಹಿಟ್ಟಿನ ಥರ ನೋಡಿ ಈ ರೀತಿ ರೆಡಿ ಆಗ್ತದೆ ರೀ ಅದು. ನೋಡಿ, ನಿಮಗೆ ತೋರಿಸ್ಬಿಡ್ತೀನಿ ನೋಡಿರಿ. ಆಲೂಗಡ್ಡೆ ಎಲ್ಲ ಏನಾಗೈತಿ, ರವೆ ಜೊತೆ ನೀಟಾಗಿ ಮಿಕ್ಸ್ ಆಗಿದೆ. ಚೆಂದಾಗಿ ಭಾರ ಹಾಕಿ ಆ ರವೆ ಮತ್ತು ಆಲೂಗಡ್ಡೆಯನ್ನು ನೀಟಾಗಿ ಮಿಕ್ಸ್ ಮಾಡಿ ನಾದ್ಕೋರಿ. ಈಗ ಇದ್ರೊಳಗಿಂದೇ ಸ್ವಲ್ಪನ ಇಷ್ಟನ್ನು ತೊಗೋತೀನಿ ನೋಡಿ. ಈಗ ಇದಕ್ಕೆ ನೋಡಿ, ಇಲ್ಲಿ ನಾನು ಗ್ಯಾಸ್ ಕಟ್ಟಿ ಮೇಲೆ ನೋಡಿ ಈ ರೀತಿ ಮಾಡಿ ನೀವು ಯಾವ ಶೇಪ್ ಬೇಕಾದರೂ ಕೊಡ್ಬೋದು. ನೀವು ರೌಂಡ್ ರೌಂಡ್ ಸರ್ಕಲ್ನ ಅಂತ ಬಾಲ್ಸ, ಚಿಕ್ಕ ಚಿಕ್ಕ ಬಾಲ್ಸ್ ಥರನೂ ಮಾಡ್ಬೋದು. ನೋಡಿ, ನಾನು ಇಲ್ಲಿ ಉದ್ದದ್ದು ಈ ರೀತಿ ಕಟ್ ಮಾಡಿ ಬಿಟ್ಟು ತೋರಿಸ್ತೀನಿ ನೋಡಿರಿ. ಇಲ್ಲ ಇಷ್ಟಷ್ಟೇ ಸಣ್ಣ ಸಣ್ಣ ಕಣ್ಣು ಮಾಡಿ ಚಿಕ್ಕ ಚಿಕ್ಕ ಬಾಲ್ಸ್ ಥರನೂ ಮಾಡ್ಕೋಬೋದು, ನಡೀತದೆ ರೀ. ನೋಡಿ, ನಾ ಈಗ ನಗೆಟ್ಸ್ ಅದು ಇರ್ತಾವಲ್ಲ ಆ ರೀತಿ ಆ ಶೇಪ್ದಲ್ಲಿ ಇದನ್ನು ಕಟ್ ಮಾಡ್ಕೋತೀನಿ ರೀ ನಾನು. ನೋಡಿ, ಆಲೂಗಡ್ಡೆ ಒಂದು ಕುದಿಸಿದಿತ್ತಂದ್ರೆ ಬೇಗನೆ ಮಾಡ್ಕೋಬೋದು ನೋಡಿರಿ. ಒಂದು 10 ನಿಮಿಷದಲ್ಲೇ ಇದು ರೆಡಿ ಆಗ್ತದೆ ರೀ. ನೋಡಿ, ಇನ್ನೊಂದು ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ನೀಟಾಗಿ ಈ ಶೇಪ್ನಲ್ಲಿ ಮಾಡ್ತೀನಿ. ಇಲ್ಲ ನೀವು ರೌಂಡ್ ರೌಂಡ್ ಬಾಲ್ ಥರ ಚಿಕ್ಕ ಚಿಕ್ಕ ಉಂಡೆ ಥರ ಸಣ್ಣ ಸಣ್ಣ ಆ ರೀತಿ ಈಸಿ ಅಂದ್ರೆ ಆ ರೀತಿನೂ ಮಾಡ್ಕೋಬೋದು. ನಿಮಗೆ ಯಾವ ಶೇಪ್ ಇಷ್ಟನಾ ನೀವು ಆ ಶೇಪ್ದಲ್ಲಿ ಇದನ್ನೇನು ಮಾಡ್ಕೋಬೋದು ನೋಡಿ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿಯೇ ಬರ್ತಾವೆ ನೋಡಿ. ಫಸ್ಟ್ ಟೈಮೇ ಮಾಡತ್ತೀವಂದ್ರೂ ಏನೂ ಕೆಡಲ್ಲ, ನೀಟಾಗಿಯೇ ನೀವು ಮೆಜರ್ಮೆಂಟ್ ಮಾಡಿ ನೀರು ರವೆಯನ್ನು ಹಾಕಿಬಿಟ್ರೆ ಕರೆಕ್ಟಾಗಿಯೇ ಚೆನ್ನಾಗಿ ಬರ್ತಾವೆ ರೀ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ರೀ, ತುಂಬಾ ಡ್ರೈ ಬರ್ತಾವೆ ನೋಡಿ. ಮೂರನ್ನು ಮಾಡಿ ತೋರಿಸಿದ್ದೀನಿ, ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಒಂದು ಸ್ಪೂನಾಗಷ್ಟೇ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲವರನ್ನು ಹಾಕಿ ಇದನ್ನು ಈ ರೀತಿ ನೋಡಿ ಲೈಟಾಗಿ ಕೋಟ್ ಆಗೋ ರೀತಿ ಮಾಡ್ಬೇಕು ನೋಡಿರಿ. ನೋಡಿ, ಅದರ ಮೇಲೆ ಲೈಟಾಗಿ ಕೋಟ್ ಆದ್ರೆ ಸಕ್ಕರೆ ಹಿಟ್ಟು.
ಅಕ್ಕಿ ಹಿಟ್ಟರೆ ಹಾಕ್ರಿ, ಇಲ್ಲಾಂದ್ರೆ ಕಾರ್ನ್ಫ್ಲವರ್ ಹಾಕ್ರಿ, ನಡೀತದೆ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿಯಾಗಿರ್ತೈತೆ ಲೇಯರ್, ಫುಲ್ ಒಳಗಡೆಯಿಂದ ಫಳ್ಳಾಗಿ ಸಾಫ್ಟಾಗಿರ್ತದೆ, ತುಂಬಾ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ಆ ಆರ್ಗ್ಯಾನೋ ಫ್ಲೇವರು ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ ರೀ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಮತ್ತು ಎಣ್ಣೆ ಕರೆದಿರಿ ಇದು ಹೆಂಗೆ ಹೆಲ್ದಿ ಇರ್ತದೆ ಅನ್ನಕ್ಕೆ ಹೋಗ್ಬೇಡ, ಸಾರಿ ಅನ್ನಕ್ಕೆ ಹೋಗ್ಬೇಡ್ರಿ. ಆದ್ರೆ ರವೆಯಿಂದ ಮಾಡಿಲ್ಲ, ಅದಕ್ಕೆ ಹೆಲ್ದಿ ಇರ್ತದೆ ಅಂತ ಹೇಳ್ತಾ ಇದ್ದೀನಿ. ಈಗ ಹೊರಗಡೆಯಿಂದ ಮೈದಾ ಅದು ಯೂಸ್ ಮಾಡಿ ಮಾಡಿರ್ತಾರೆ. ನೋಡಿ, ಎಲ್ಲನೂ ಈ ರೀತಿ ಲೈಟಾಗಿ ಹಿಟ್ಟು ಕೋಟ್ ಆಗ್ಯದ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ. ಎಣ್ಣೆನೂ ಚೆನ್ನಾಗಿ ಕಾಯ್ದದ ರೀ. ಒಮ್ಮೆ ಎಣ್ಣೆ ಕಾಯ್ದ್ಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟೇ ಕರೀರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೋತೀನಿ ರೀ. ನೋಡಿರಿ, ಒಂಚೂರೂ ಎಣ್ಣೆ ಹಿಡಿಯೋದು, ತುಂಬಾ ಡ್ರೈ ಇರ್ತಾವೆ, ತುಂಬಾ ಟೇಸ್ಟಿಯಾಗಿರ್ತಾವೆ. ಇದಕ್ಕೆ ಬೇಕಂದ್ರೆ ನೀವೇನು ಮಾಡ್ಬೋದು, ಸ್ವಲ್ಪ ಒಂದು 8-10 ಕಾಳು ಕಾಳು ಮೆಣಸನ್ನು ಕುಟ್ಟಿನೂ ಹಾಕ್ಬೋದು ರೀ, ನಡೀತದೆ. ನಾನು ಕಾಳು ಮೆಣಸು ಆರ್ಗ್ಯಾನೋ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತೇಳಿ ಕಾಳು ಮೆಣಸಲ್ಲಿನ ಹಾಕಿಲ್ಲ. ನೋಡಿ, ಇಷ್ಟು ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ನೋಡಿರಿ, ನಿಮಗೆ ಇಲ್ಲಿ ನೋಡ್ರೇ ಗೊತ್ತಾಗತೈತಿ ಎಷ್ಟು ಡ್ರೈ ಅದಾವ, ಇವು ಒಂಚೂರೂ ಎಣ್ಣೆ ಹಿಡ್ದಿಲ್ಲ ಅಂಥೇಳಿ. ನೋಡಿ, ಇನ್ನೊಂದು ಸ್ವಲ್ಪ ಅದಾವಲ್ಲ, ಅವನ್ನೂ ಕರೆದ್ಬಿಟ್ಟೆ ತಗೋತೀನಿ ನೋಡಿರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿ, ಎಲ್ಲವನ್ನು ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಬಿಸಿ ಬಿಸಿ ಇದನ್ನು ನೀವು ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು ನೋಡಿರಿ. ಒಂಚೂರು ಎಣ್ಣೆ ಹಿಡಿದ ಕೈಗೆ ಒಂಚೂರು ನಾ ಏನು ಟಿಶ್ಯೂ ಪೇಪರ್ ಮೇಲೂ ಹಾಕಿಲ್ಲ. ನೋಡಿ, ಮುರಿದ್ಬಿಟ್ಟಂತ ತೋರಿಸ್ತೀನಿ ನೋಡಿರಿ, ಎಷ್ಟು ಫಳ್ಳು ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಬಿಸಿ ಬಿಸಿ ಇದನ್ನು ಸಾಸ್ ಜೊತೆ ತಿಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಎಷ್ಟೋ ಸಲ ಬಜ್ಜಿ, ಬೋಂಡ, ಪಕೋಡ, ವಡಾಪಾವ್ ಮಾಡ್ಕೊಂಡಿರ್ತೀವಿ. ಈ ರೀತಿಯೂ ಒಂದು ಸಾಯಂಕಾಲಕ್ಕೆ ಸ್ನ್ಯಾಕ್ಸನ್ನು ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ನಾನು ನಿಮಗೆ ಸೌಂಡದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದವು. ಮುರಿದ್ರೂ ಗೊತ್ತಾಗ್ತದೆ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ನೋಡಿ. ನಿಮಗೆ ಸೌಂಡದಿಂದನೂ ಗೊತ್ತಾಗ್ಬೋದು, ಎಣ್ಣೆನೂ ಹಿಡ್ದಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದವು ಅಂತೇಳಿ. ನೋಡಿ, ಮುರಿದ್ಬಿಟ್ಟನು ತೋರಿಸ್ತೀನಿ ನೋಡಿರಿ. ಮುರಿದಾಗ್ನೂ ಸೌಂಡ್ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವತ್ತ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ರವೆಯಿಂದ ಮಾಡಿರೋ ನಗೆಟ್ಸ್ ಅಂತಲೂ ಕರಿಬೋದು, ಅಥವಾ ರವಾ ಬೈಟ್ಸ್ ಅಂತಲೂ ಕರಿಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.